ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇನ್ನೂ ಇವತ್ತದ್ದು ವ್ಲಾಗ್ ಅಪ್ಲೋಡ್ ಮಾಡಿಲ್ಲ, ಅಪ್ಲೋಡ್ ಮಾಡ್ತೀನಿ ಇವಾಗ. ಸೊ ಫಸ್ಟ್ ಅಪ್ಲೋಡ್ ಮಾಡಿ ಮತ್ತೇನೆ ವೀಡಿಯೋ ಸ್ಟಾರ್ಟ್ ಮಾಡಿ, ವೀಡಿಯೋ ಸ್ಟಾರ್ಟ್ ಆಗಿದೆ. ಇನ್ನು ಬೇರೆ ವೀಡಿಯೋ ಮಾಡೋದಕ್ಕೆ ಅಪ್ಲೋಡ್ ಮಾಡೋದು ಬೇರೆನೇ ಆಗೋದು. ಬಸ್ಸಿಗೆ ಹೋಗೋದಕ್ಕೆ ನಾವು ಮೆಟ್ರೋ ಸ್ಟೇಷನ್ ಯೂಸ್ ಮಾಡ್ಕೋತಿದ್ದೀವಿ. ಸೊ ಮಂಡೇ ಪಿ ಜಿಗೆ ನಾವು ಸೇರ್ಕೋತೀವಿ, ಹೌದಾ? ನಾನಾ ನೀನಾ ಎಲ್ಲರ?
ಮೂವರು.
ಓಕೆ. ಸೊ ಇವಾಗ ಹಿಂಗೆ ನಡಿಬೇಕು. ಸೊ ಅಲ್ಲಿ ಇವಾಗ ಇದಾಗಿತ್ತು.
ಏನು?
ಮೆಟ್ರೋದಲ್ಲಿ ಹೋಗೋದಾ?
ಏ ಬಸ್ಸಿಗೆ.
ಸೊ ಈ ಕಡೆ ಹೋದರೆ ನಮ್ಗೆ ಹಿಂಗೆ ಹೋಗ್ಬೋದು, ಇಲ್ಲ ಅಂದರೆ ದೂರ ಆಗ್ಬಿಡುತ್ತಲ್ಲ. ಸೊ ನಮ್ಮ ಫ್ರೆಂಡ್ ಅಲ್ಲಿ ಹೋಗ್ತಾ ಇದ್ದಾನೆ, ಅವನು ಒಬ್ಬನೇ ಹೋಗ್ತಾನಂತ ನಾವು ನೋಡ್ತಾ ಇದ್ದೀವಿ ಅಲ್ವಾ?
ಇವನ್ ನೋಡ್ತಾ ಇದ್ದಾನೆ ಇವನು.
ಅದೇ ಎಲ್ಲರೂ
ಅವ್ರಿಗೇನ್ ಕಾಣಿಸಿಲ್ಲ ಮುಚ್ಚು.
ಅವ್ರಿಗೇನು ಕಾಣಿಸಲ್ಲ ನಿಜ, ನಾವು ಕಣ್ಮೆ ಹೇಳ್ಬೋದಲ್ಲ. ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೀವಿ. ಕೆಮ್ಮು ಜಾಸ್ತಿ ಆಗ್ತಾ ಇತ್ತು, ಸೊ ಅದಕ್ಕೆ ಒಂದು ಕಾಫ್ ಸಿರಪ್ ತಗೊಂಡೆ. ಸೊ ಹಂಡ್ರೆಡ್ ರುಪೀಸ್ ಆಯ್ತು ಇದಕ್ಕೆ. ಗೈಸ್ ಬನ್ನಿ, ಇವಾಗ ರಾತ್ರಿ ಊಟಕ್ಕೆ ಹೊರಗಡೆ ಹೋಗ್ಬೇಕು, ಹೋಗಿ ಬರೋಣ. ಒಂದು ಪ್ಲೇಟ್ ಅಂದರೆ ತುಂಬ ಕೊಟ್ಬಿಟ್ಟಿದ್ರು ಗುರು, ನನ್ಗೆ ತಿನ್ನೋಕ್ಕೆ ಆಯ್ತಿಲ್ಲ. ಸೊ ಯಾಕೆ ತಗೊಂಡೆ ಅಂತ ಆಗ್ಬಿಡುತ್ತೆ. ಸೊ ಈ ಬ್ಲಾಗ್ ನಮ್ಮ ಇಲ್ಲಿಗೆ ನೆಕ್ಸ್ಟ್ ವಿಡಿಯೋದಲ್ಲೇ ರೂಟ್ ಏರ್. Bye bye.
Vote ಬತ್ತೀಯಾ? ಟಾಟಾ.